ಪ್ರಭು ಯೇಸುವಿನಲ್ಲಿ ನನ್ನ ಪ್ರಿಯ ಸಹೋದರನೇ, ಸಹೋದರಿಯೇ, ದೇವರ ಮಗನೇ, ದೇವರ ಮಗಳೇ, ದೇವರು ನಮ್ಮನ್ನು ಅತಿಯಾಗಿ ಪ್ರೀತಿಸುತ್ತಾರೆ. ಹೇಗೆ ಪ್ರೀತಿಸುತ್ತಾರೆ ಅಂದರೆ, ಬೈಬಲ್ನ ಶ್ರೀ ಪುಟಗಳನ್ನು ತೆಗೆದು ಧ್ಯಾನಿಸುವಂತೆ, ಕೋಳಿಯು ತನ್ನ ಮರಿಗಳನ್ನು ತನ್ನ ತಕ್ಕೆಯಲ್ಲಿ ಇರಿಸಿಕೊಂಡಂತೆ ಪ್ರೀತಿಸುತ್ತಾರೆ. ಆ ದೇವರ ಪ್ರೀತಿಯಲ್ಲಿ ಬಡವ, ಬಲ್ಲಿದ, ಶ್ರೀಮಂತ, ಸೌಂದರ್ಯವುಳ್ಳವನು, ಸೌಂದರ್ಯ ಇಲ್ಲದಿರುವವನು ಯಾವುದೂ ಸಹ ಇಲ್ಲ. ಕಾರಣ, ಆತನೇ ದೇವರು. ಪ್ರಿಯರೇ, ನಮ್ಮ ಜೀವನದಲ್ಲಿ ಯಾರಾದರೂ ಒಂದು ಒಳಿತನ ಮಾಡುವಾಗಲಿ, ಅಥವಾ ನಾವು ಒಂದು ಸಿನಿಮಾ ನಟರನ್ನಾಗಲಿ, ಅಥವಾ ಕ್ರೀಡಾಪಟುಗಳನ್ನಾಗಲಿ, ಅಥವಾ ದೇಶದಲ್ಲಿ ಯಾವುದಾದ್ರೂ ಒಂದು ಅತಿಶಯವಾದ ಕಾರ್ಯಗಳನ್ನು ಮಾಡಿದರೆ ಆಗಲಿ, ಅಥವಾ ನಮ್ಮ ಊರಿನಲ್ಲಿ ವಿಚಾರಣೆಗಳಲ್ಲಿ ಏನಾದರೂ ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿದರೆ ನಾವು ಹೊಗಳ್ತೇವೆ ಅವರನ್ನು. ಹೆಚ್ಚಾಗಿ ಹೊಗಳಿ ಗುಣಗಾನ ಮಾಡ್ತೇವೆ. ಅವರ ಬಗ್ಗೆ ಹಾರ ತುರಾಯಿಗಳನ್ನು ಹಾಕಿ, ಪೇಟಗಳನ್ನು ಹಾಕಿ ಅವರನ್ನು ಸ್ಮರಿಸ್ತೇವೆ. ಅವರ ಹೆಸರುಗಳನ್ನು ಕಲ್ಲಿನಲ್ಲಿ ಕೆತ್ತುತ್ತೇವೆ, ಹೌದಲ್ಲ? ಹಾಗೆ ನೋಡಿ, ನಾವು ಸಹ ಏನಾದರೂ ದೇವಾಲಯಗಳಿಗೆ ಹೋದ ದುಡ್ಡು ಜಾಸ್ತಿ ಕೊಟ್ಟರೆ ಮಾತ್ರ ನೋಡ್ತೀವಿ, ಅಲ್ಲಿ ಕಲ್ಲುಗಳ ಮೇಲೆ ಕೆತ್ತುವುದನ್ನು ನಾವು ನೋಡ್ತೇವೆ. ದುಡ್ಡು ಕೊಡದೇ ಇರೋನ ಹೆಸರುಗಳು ಕಲ್ಲಿನಲ್ಲಿ ಕೆತ್ತಲ್ಪಡುವುದಿಲ್ಲ. ಅವನು ಭಾರವಾಗಿ ಪ್ರಾರ್ಥಿಸಿದರೂ ಸಹ, ಹಣ ಕೊಡುವನಕ್ಕಿಂತ ಹೆಚ್ಚಾಗಿ ಅವನು ಪ್ರಾರ್ಥಿಸಿದರೂ ಅವನ ಹೆಸರುಗಳು ಕಲ್ಲಿನ ಮೇಲೆ ಕೆತ್ತಲ್ಪಡುವುದಿಲ್ಲ. ಅವನ ಹೆಸರನ್ನು ಅನೌನ್ಸ್ ಸಹ ಮಾಡುವುದಿಲ್ಲ. ಯಾರು ದುಡ್ಡು ಕೊಡ್ತಾರೋ, ಯಾರು ಹೆಚ್ಚಾಗಿ ಕೊಡ್ತಾರೋ ಅವರ ಹೆಸರುಗಳನ್ನು ಅನೌನ್ಸ್ ಮಾಡುವುದನ್ನು ನಾವು ನೋಡ್ತೇವೆ. ಇವೆಲ್ಲವೂ ಸ್ವಾರ್ಥಮಯ ಜೀವಿತ, ಸ್ವಾರ್ಥಮಯ ಜೀವಿತ. ಎಷ್ಟೋ ಪ್ರಾಮಾಣಿಕ ವ್ಯಕ್ತಿಗಳಿರ್ತಾರೆ. ಆ ಪ್ರಾಮಾಣಿಕ ವ್ಯಕ್ತಿಗಳು ಎಲೆಮರೆಯ ಕಾಯಿಗಳಂತಿರುತ್ತಾರೆ. ಆದರೆ ಅವರನ್ನ ಹೊಗಳಲು ನಾವು ಮುಂದೆ ಬರುವುದಿಲ್ಲ. ಅಪ್ರಾಮಾಣಿಕತೆಯಿಂದ ಹಣವನ್ನ ಕೊಡುವವರನ್ನು ಮಾತ್ರ ಅಥವಾ ಸ್ಥಾನ ಅಧಿಕಾರದಲ್ಲಿರುವವರನ್ನು ಮಾತ್ರ ನಾವು ಹೊಗಳುವುದನ್ನು ನಾವು ನೋಡುತ್ತೇವೆ. ಹಾರ ತುರಾಯಿಗಳನ್ನು ಹಾಕಿ ಅವರನ್ನ ಘನಪಡಿಸುವುದನ್ನು ನಾವು ನೋಡುತ್ತೇವೆ. ಪ್ರಿಯರೇ, ಹೀಗಿರುವಾಗ ಚಿಂತಿಸಬೇಕು ನಮ್ಮ ಜೀವಿತದಲ್ಲಿ. ನಾವು ಚಿಂತಿಸಬೇಕು ನಮ್ಮ ಜೀವಿತದಲ್ಲಿ. ನಾವು ಮನುಷ್ಯರನ್ನ ಹೊಗಳುವುದಕ್ಕಾಗಿ, ವರ್ಣಿಸುವುದಕ್ಕಾಗಿ ಅಲ್ಲ ಈ ಲೋಕದಲ್ಲಿರುವುದು. ಕೀರ್ತನೆಗಾರ 71ನೇ ಅಧ್ಯಾಯದಲ್ಲಿ 15ನೇ ವಚನದಲ್ಲಿ ವರ್ಣಿಸುತ್ತಾನೆ. ಏನು ವರ್ಣಿಸುತ್ತಾನೆ? ವರ್ಣಿಸುವೆನು ದಿನವೆಲ್ಲ ನಿನ್ನ ನ್ಯಾಯ ನೀತಿಯನ್ನು, ವಿವರಿಸಲು ಅಸದಳವಾದ ನಿನ್ನ ಗಣಿತ ರಕ್ಷಣೆಯನ್ನು ಎಂಬುದಾಗಿ ದೇವರನ್ನು ನೋಡಿ ಅವನು ಕೀರ್ತಿಸುತ್ತಾನೆ. ದೇವರ ನಾಮವನ್ನು ಕೀರ್ತಿಸುತ್ತಾನೆ. ದೇವರ ಮಹಿಮೆಯನ್ನು ಕೀರ್ತಿಸುತ್ತಾನೆ. ದೇವರ ಮಹತ್ಕಾರ್ಯಗಳನ್ನು ಕೀರ್ತಿಸುತ್ತಾನೆ. ಚಿಂತಿಸು ಸಹೋದರ ಸಹೋದರಿ, ಚಿಂತಿಸು. ದಿನವೆಲ್ಲ ನಿನ್ನೊಂದಿಗೆ ಇದ್ದು ನಿನ್ನ ದೇವರು ಎಷ್ಟು ಮಹತ್ಕಾರ್ಯಗಳನ್ನು ಮಾಡುತ್ತಿದ್ದಾರೆ ನೋಡಿ. ರಾತ್ರಿ ನಿನ್ನ ಮುಂದೆ ಮಲಗಿದವರು ಎಷ್ಟೋ ಮಂದಿ ಈ ಲೋಕವನ್ನ ಬೆಳಿಗ್ಗೆ ನೋಡಲೇ ಇಲ್ಲ. ಹಾಸಿಗೆಯಲ್ಲಿ ಮಲಗಿದವರು ಎಷ್ಟೋ ಜನ ಪ್ಯಾರಲೈಸ್ ಆಗಿ ಹೋದರು, ಎದ್ದು ನಡೆಯಲಾಗದೆ ಹೋದರು, ರೋಗಿಗಳಾಗಿ ಹೋದರು, ಎಷ್ಟೋ ಜನ ಅಪಘಾತಕ್ಕೆ ಸಿಲುಕಿ ಹೋದರು. ಆದರೆ ಈ ಬೆಳಗಿನ ಜಾವದಲ್ಲಿ ನೀನು ನಿನ್ನ ಕುಟುಂಬವು ಆಶೀರ್ವಾದವಾಗಿ ಇರುವೆ. ಚಿಂತಿಸು ನನ್ನ ಸಹೋದರ ಸಹೋದರಿ, ಚಿಂತಿಸು. ಎಷ್ಟೋ ಕೋಟ್ಯಾಧೀಶ್ವರರು ದರಿದ್ರರಾಗಿ ಹೋದರು ಒಂದೇ ದಿನದಲ್ಲಿ. ಆದರೆ ನಿನಗೆ ತಿನ್ನಲು ಉಣ್ಣಲು ಯಾವ ಕೊರತೆಯೂ ದೇವರು ಕೊಡಲಿಲ್ಲ. ಎಷ್ಟೋ ಜನರಿಗೆ ಹಣವಿದೆ, ಐಶ್ವರ್ಯವಿದೆ, ತಿನ್ನಲಿದೆ, ಉಣ್ಣಲಿದೆ, ಆದರೆ ತಿನ್ನಲಾಗುವುದಿಲ್ಲ, ಕುಡಿಯಲಾಗುವುದಿಲ್ಲ. ಆದರೆ ನಿನಗಾದರೂ ದೇವರು ತಿನ್ನುವಂತೆ ಕುಡಿಯುವಂತೆ ನಿನ್ನನ್ನು ಆಶೀರ್ವದಿಸಿದ್ದಾರೆ, ನಿನಗೆ ಬೇಕಾದುದೆಲ್ಲವನ್ನು ಕೊಟ್ಟಿದ್ದಾರೆ. ಚಿಂತಿಸು ನನ್ನ ಸಹೋದರ ಸಹೋದರಿ, ಹೀಗಿರುವಾಗ ನಿನ್ನ ದೇವರನ್ನು ನೀನು ಎಷ್ಟರ ಮಟ್ಟಿಗೆ ಸ್ತುತಿಸುತ್ತಾ ಇದೆಯಾ? ನಿನ್ನ ದೇವರು ನಿನ್ನ ಜೀವಿತದಲ್ಲಿ ಮಾಡುತ್ತಿರುವಂತಹ ಕಾರ್ಯಗಳನ್ನು ಎಷ್ಟರ ಮಟ್ಟಿಗೆ ವರ್ಣಿಸುತ್ತಾ ಇದೀಯಾ? ಅಥವಾ ಆತನ ನೀತಿಯನ್ನು ಎಷ್ಟರ ಮಟ್ಟಿಗೆ ನೀನು, ಆತನ ರಕ್ಷಣೆಯನ್ನ ನೀನು ಸ್ಮರಿಸುತ್ತಾ ಇದೆಯಾ ಎಂಬುದನ್ನು ಚಿಂತಿಸು ನನ್ನ ಸಹೋದರ ಸಹೋದರಿ. ಕೇವಲ ನಾನು ಪ್ರಾರ್ಥಿಸುತ್ತೇನೆ, ನಾನು ವಿಶ್ವಾಸಿ, ನಾನು ಶುಭ ಸಂದೇಶ ಸಾರುತ್ತೇನೆ, ನಾನು ಯಾಜಕ, ನಾನು ಸಭಾಪಾಲಕ ಎಂಬುದಾಗಿ ಅನೇಕ ವಿಧದ ಆಲೋಚನೆ ಇಟ್ಟುಕೊಳ್ಳುತ್ತಾ, ನಾನು ಪ್ರಾರ್ಥನಾ ತಂಡ ನಡೆಸುವವನು, ಧ್ಯಾನ ಮಂದಿರ ನಡೆಸುವವನು, ಶುಶ್ರೂಷೆ ಮಾಡುವನೆಂಬುದಾಗಿ ಹಲವಾರು ಹಲವಾರು ವಿಧದಲ್ಲಿ ನನ್ನನ್ನು ನಿನ್ನನ್ನು ಹೆಚ್ಚಿಸಿಕೊಳ್ಳುತ್ತಿರುವಂತಹ ನಮ್ಮ ಸ್ವಭಾವದ ಮಧ್ಯದಲ್ಲಿ ನನ್ನ ದೇವರನ್ನು ನಾನು ಎಷ್ಟರ ಮಟ್ಟಿಗೆ ವರ್ಣಿಸುತ್ತಿರುವೆನು? ನನ್ನ ದೇವರ ಆ ಮಹೋನ್ನತವಾದಂತಹ ನಾಮವನ್ನು ಎಷ್ಟರ ಮಟ್ಟಿಗೆ ನಾನು ವರ್ಣಿಸುತ್ತಾ ಇದ್ದೇನೆ? ಒಂದು ದಿನಕ್ಕೆ ನಾನು ಎಷ್ಟು ಸಮಯ ನನ್ನ ದೇವರ ಮುಂದೆ ನಾನು ಕುಳಿತುಕೊಳ್ಳುತ್ತಾ ಇದ್ದೇನೆ? ನೋಡಿ, ಈ ಬೆಳಗಿನ ಸುಪ್ರಭಾತದಲ್ಲಿ ನನಗೆ ಕಣ್ಣು ಬಿಡಲು ಸಾಧ್ಯವಾಗುತ್ತಾ ಇಲ್ಲ. ಕೇವಲ ನನ್ನ ನಿದ್ರೆಯೇ, ನನ್ನ ಹಾಸಿಗೆಯೇ ನನಗೆ ಸ್ನೇಹಿತನಾಗಿದ್ದಾನೆ. ನೀನು ಮಲಗುವಂತ ಹಾಸಿಗೆಯೇ ನಿನಗೆ ಗುಲಾಮವಾಗಿದೆ. ನಿನ್ನ ದೇವರನ್ನೆದ್ದು ಸ್ತುತಿಸಲು ನಿನಗೆ ಬಾಯಿಲ್ಲ. ಎದ್ದು ಕುಳಿತುಕೊಂಡರೂ ಪ್ರಾರ್ಥಿಸಲು ನಿನಗೆ ಬಾಯಿ ತೆರೆಯಲು ಸಾಧ್ಯವಾಗುತ್ತಾ ಇಲ್ಲ. ಕೇವಲ ನಿನ್ನ ಕುಟುಂಬದ ಯೋಚನೆ, ನಡೆದು ಹೋದ ಘಟನೆಗಳ ಯೋಚನೆ, ಕೇವಲ ಬೇಡವಾದಂತಹ ಯೋಚನೆ, ಅಳಿದು ಹೋಗುವಂತಹ ಯೋಚನೆಗಳಲ್ಲಿ ಮಗ್ನನಾಗಿ ನೀನು ಪಾಪ ಮಾಡಿದಂತಹ ಸಮಯವನ್ನ ಅಥವಾ ನಿನ್ನ ಸ್ನೇಹಿತರ ಸಮಯವನ್ನ, ಕಳೆದು ಹೋದ ಸಮಯವನ್ನು ವರ್ಣಿಸುತ್ತಾ ಇದೆಯಾ ಮನಸ್ಸಿನಲ್ಲಿ. ಆದರೆ ಚಿಂತಿಸು ನನ್ನ ಸಹೋದರ ಸಹೋದರಿ, ಇವೆಲ್ಲವುಗಳಿಗೆ ಕಾರಣರಾದಂತಹ ನಿನ್ನ ದೇವರನ್ನ ನೀನು ಎಷ್ಟರ ಮಟ್ಟಿಗೆ ವರ್ಣಿಸುತ್ತಿರುವೆ? ನಿನ್ನ ದೇವರನ್ನ ಕುರಿತು ಎಷ್ಟರ ಮಟ್ಟಿಗೆ ನೀನು ಮಾತನಾಡುತ್ತಿರುವೆ? ನಿನ್ನ ದೇವರ ಮುಂದೆ ಕುಳಿತು ನಿನ್ನ ದೇವರಿಗೆ ಎಷ್ಟು ನಿನ್ನ ಸ್ತೋತ್ರ ಆರಾಧನೆಗಳನ್ನು ಸಲ್ಲಿಸುತ್ತಿರುವೆ? ಚಿಂತಿಸು. ಕೀರ್ತನೆಗಾರ 71ನೇ ಅಧ್ಯಾಯದಲ್ಲಿ 15ನೇ ವಚನದಲ್ಲಿ ನುಡಿಯುತ್ತಾ ಇದ್ದಾನೆ, ವರ್ಣಿಸುವೆನು ದಿನವೆಲ್ಲ ನಿನ್ನ ನ್ಯಾಯ ನೀತಿಯನ್ನು, ವಿವರಿಸಲು ಅಸದಳವಾದ ನಿನ್ನ ಗಣಿತ ರಕ್ಷಣೆಯನ್ನು ಎಂಬುದಾಗಿ ಮನಪೂರ್ವಕವಾಗಿ ಹೃದಯಪೂರ್ವಕವಾಗಿ ಬರೆದಿದ್ದಾನೆ ಪ್ರಿಯರೇ. ಹೀಗಿರುವಾಗ ನಿನ್ನ ನನ್ನ ಜೀವಿತದಲ್ಲಿ ನನ್ನ ದೇವರ ವರ್ಣನೆ ಯಾವ ವಿಧದಲ್ಲಿದೆ? ಒಂದು ದಿನಕ್ಕೆ 10 ನಿಮಿಷ ಕುಳಿತುಕೊಳ್ತಾ ಇದ್ದೇನಾ? ಅಥವಾ ಒಂದು ಅರ್ಧ ಗಂಟೆ ಕುಳಿತುಕೊಳ್ತಾ ಇದ್ದೀನ? ಅಥವಾ ದೇವರನ್ನ ಎಷ್ಟು ಕಾಲ, ಎಷ್ಟು ಸಮಯ ನಾನು ಆತನನ್ನು ವರ್ಣಿಸುತ್ತಾ ಇದ್ದೇನೆ ಎಂಬುದನ್ನು ಚಿಂತಿಸಿ ನಿನ್ನನ್ನು ಪರಿವರ್ತಿಸಿಕೊ ನನ್ನ ಸಹೋದರ ಸಹೋದರಿ. ಕೀರ್ತನೆ 71ನೇ ಅಧ್ಯಾಯ 15ನೇ ವಚನ, ವರ್ಣಿಸುವೆನು ದಿನವೆಲ್ಲ ನಿನ್ನ ನ್ಯಾಯ ನೀತಿಯನ್ನು, ವಿವರಿಸಲು ಅಸದಳವಾದ ನಿನ್ನ ಗಣಿತ ರಕ್ಷಣೆಯನ್ನು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಿಸಲಿ.
ಅಪ್ಪ ತಂದೆಯೇ, ಸ್ತೋತ್ರ ರಾಜ, ವಂದನೆಗಳು ರಾಜ. ನಿನ್ನ ಪರಿಶುದ್ಧವಾದ ನಿವಾಸದಲ್ಲಿ ವಾಸ ಮಾಡಲು ಯೋಗ್ಯರು ನಾವಾಗಿದ್ದೇವೆ ರಾಜ. ನಾವಾಗಲು ಯತ್ನಿಸುತ್ತಾ ಇದ್ದೇವೆ ರಾಜ. ಈ ಬೆಳಗಿನ ಸುಪ್ರಭಾತದಲ್ಲಿ ನಿನ್ನ ಮುಂದೆ ಕುಳಿತು ನಿನ್ನ ವಾಕ್ಯಗಳನ್ನು ಧ್ಯಾನಿಸುವಾಗ ನನ್ನನ್ನು ನಾನು ಚಿಂತಿಸುವಂತೆ ನೀವು ಈ ಅವಕಾಶವನ್ನು ಕೊಟ್ಟಿದ್ದೀರಿ, ಅದಕ್ಕಾಗಿ ನಿಮಗೆ ಸ್ತೋತ್ರ. ಯೇಸುವೇ, ಈ ಚಿಂತನೆಯಲ್ಲಿ ಒಳಗಾಗುತ್ತಿರುವಂತಹ ಎಲ್ಲ ಮಕ್ಕಳ ಮೇಲೆ ಕರುಣೆ ತೋರಿ, ದಯೆ ತೋರಿರಿ. ನೀವು ಹೆಚ್ಚೆಚ್ಚಾಗಿ ನಿಮ್ಮನ್ನು ಪ್ರೀತಿಸಿ, ಆರಾಧಿಸಿ, ಮಹಿಮೆ ಪಡಿಸುವಂತೆ ಮಾಡಿರಿ. ಇವರ ಜೀವನ ಆಶೀರ್ವಾದಕರವಾಗುವಂತೆ ಮಾಡಿರಿ. ಇವರ ಪ್ರಾರ್ಥನೆ ದೃಢ ಹೊಂದುವಂತೆ ಮಾಡಿರಿ. ಇವರ ವಿಶ್ವಾಸ ಬಲ ಹೊಂದುವಂತೆ ಮಾಡಿರಿ. ಸದಾ ಕಾಲ ನಿಮ್ಮನ್ನು ವರ್ಣಿಸುತ್ತಾ ನಾವು ಜೀವಿಸುವಂತೆ ಮಾಡಿರಿ. ಈ ದಿನದಲ್ಲಿ ಇವರು ಮಾಡುವ ಕಾರ್ಯಗಳು, ಕೆಲಸಗಳು ಸಫಲವಾಗಲಿ. ಇವರ ಮನಸ್ಸು ಶಾಂತಿಯನ್ನು ಪಡೆಯಲಿ. ಇವರ ಕುಟುಂಬವು ಉದ್ಧಾರವನ್ನು ಪಡೆಯಲಿ. ಯೇಸು, ಈ ದಿನದ ಇವರ ಕಾರ್ಯಗಳು, ಪ್ರಯಾಣಗಳು ಸಫಲವಾಗಲಿ. ಇವರಿಗೆ ಸಂರಕ್ಷಣೆಯನ್ನು, ಇವರ ಮಕ್ಕಳಿಗೆ, ಕುಟುಂಬಕ್ಕೆ, ಮೊಮ್ಮಕ್ಕಳಿಗೆ ಸಂರಕ್ಷಣೆಯನ್ನು ಕೊಡಿರಿ ಎಂದು ತಲೆಯಿಂದ ಪಾದದವರೆಗೆ ಈ ಮಕ್ಕಳನ್ನು ಸಮರ್ಪಿಸಿಕೊಡುತ್ತಾ ಪಿತ, ಸುತ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇವೆ ಜೀವನುಳ್ಳ ತಂದೆಯೇ, ಅಮೇನ್, ಅಮೇನ್.